ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನೀವೇನಾದರೂ ಹನುಮಂತನ ಭಕ್ತರಾಗಿದ್ದರೆ ನಿಮಗೆ ಯಾವುದೇ ರೀತಿ ತೊಂದರೆ ಕಷ್ಟ ಅನ್ನೋದು ಬರೋದಿಲ್ಲ. ಹನುಮಂತನ ಭಕ್ತರು ಈ ಒಂದು ಮಂತ್ರಗಳನ್ನು ಮಂಗಳವಾರ ಅಥವಾ ಶನಿವಾರದಂದು ಪಠಿಸಿದ್ದೇ ಆಗಿದ್ದಲ್ಲಿ ನಿಮ್ಮ ಮನೆಯಲ್ಲಿ ಐಶ್ವರ್ಯ ಅದೃಷ್ಟ ತುಂಬಿ ತುಳುಕುತ್ತೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಕೆಲವೊಂದಷ್ಟು ಮಂತ್ರಗಳನ್ನು ನೀವು ಜೀವನದಲ್ಲಿ ಜಪಿಸಿ, hanuman ಮಂತ್ರವನ್ನು ಜಪಿಸಿ ನೀವು ಅವನ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಇದ್ದೀನಿ. ಹಾಗಿದ್ರೆ ಯಾವ ಮಂತ್ರವನ್ನು ಜಪಿಸಿದ್ರೆ ಒಳ್ಳೆಯದಾಗುತ್ತೆ ಅನ್ನೋದನ್ನ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಜೈ hanuman ಎಂದು ಕಮೆಂಟ್ ಮಾಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕುವಂತಹ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ಬರುತ್ತೆ. ಆಗ ವಿಡಿಯೋನ ಮೊದಲು ನೀವೇ ನೋಡ್ಬೋದು. ಸ್ನೇಹಿತರೆ, hanuman ಮಂತ್ರವು ಅತ್ಯಂತ ಶಕ್ತಿಶಾಲಿ ಮಂತ್ರಗಳಲ್ಲಿ ಒಂದಾಗಿದೆ. ಹೌದು ಸ್ನೇಹಿತರೆ, ನೀವು ಮಂತ್ರಗಳನ್ನು ಜಪಿಸಬೇಕಾದ್ರೆ ಈ ಒಂದು ಮಂತ್ರವನ್ನು, hanuman ಮಂತ್ರವನ್ನು ನೀವು ಜಪಿಸಿದ್ರೆ ಅದು ಕೂಡ ಒಂದು ಶಕ್ತಿಶಾಲಿ ಮಂತ್ರ ಅಂತಲೇ ಹೇಳ್ಬೋದು. hanuman ಮಂತ್ರಗಳನ್ನು ಪ್ರತಿದಿನ ಪಠಿಸೋದ್ರಿಂದ ಅಥವಾ ಮಂಗಳವಾರ ಅಥವಾ ಶನಿವಾರ ಪಠಿಸೋದ್ರಿಂದ ನೀವು ತುಂಬ ಪ್ರಯೋಜನವನ್ನು ಪಡ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಿದ್ರೆ ಭಗವಾನ್ ಹನುಮಂತನ ಹಿಂದೂ ಧರ್ಮೀಯರ ಅಚ್ಚುಮೆಚ್ಚಿನ ದೇವರು ಅಂತಲೇ ಹೇಳ್ಬೋದು. ಅವನು ಶಕ್ತಿಯುತ ದೇವರು ಮತ್ತು ಭಗವಾನ್ ರಾಮನ ಮಹಾನ್ ಭಕ್ತ ಅಂತಲೇ ಹೇಳ್ಬೋದು. hanuman ಶಿವನ ಅವತಾರ ಎಂದು ಕೂಡ ಕೆಲವರು ನಂಬ್ತಾರೆ. ಹೌದು ಸ್ನೇಹಿತರೆ, ಶಿವನ ಅವತಾರಗಳಲ್ಲಿ hanuman ಕೂಡ ಒಬ್ಬರಾಗಿರ್ತಾರೆ. ಭಗವಾನ್ hanuman ನಿಜವಾದ ಭಕ್ತಿಯನ್ನು ಪ್ರತಿನಿಧಿಸ್ತಾರೆ. ರಾಮನ ಮೇಲಿನ ಭಕ್ತಿಯಿಂದಾಗಿ ಅವನು ಸುಲಭವಾಗಿ ಪರಮಾತ್ಮನೊಂದಿಗೆ ಐಕ್ಯತೆಯನ್ನು ಹೊಂದಿರ್ತಾರೆ. ಹನುಮಂತನನ್ನು ಪೂಜಿಸುವವರು ಐಶ್ವರ್ಯ, ಶಕ್ತಿ, ಧೈರ್ಯ, ಆತ್ಮಸ್ಥೈರ್ಯ ಇತ್ಯಾದಿ ಅನೇಕ ಸಿದ್ಧಿಗಳನ್ನು ಹೊಂದಬಹುದು. ಹೌದು, hanuman ಭಕ್ತರಿಗೆ ಹಾಗೆ ಹನುಮಂತನನ್ನು ಪೂಜಿಸುವವರಿಗೆ ಐಶ್ವರ್ಯ, ಶಕ್ತಿ, ಧೈರ್ಯ, ಆತ್ಮಸ್ಥೈರ್ಯ ಎಲ್ಲನೂ ಸಿಗುತ್ತೆ ಅಂತಲೇ ಹೇಳ್ಬೋದು. hanuman ಮೂಲ ಮಂತ್ರವಾಗಿರೋದು ಮೊದಲನೇದಾಗಿರೋದು. ಹಾಗಿದ್ರೆ hanuman ಮೂಲ ಮಂತ್ರ ಯಾವುದಪ್ಪ ಅಂತ ಅಂದ್ರೆ ಓಂ ಹನುಮತೆ ನಮಃ. ಈ ಒಂದು ಮಂತ್ರ ನಿಮಗೆ ಅಡೆತಡೆಗಳು ಮತ್ತು ಸಮಸ್ಯೆಗಳನ್ನು ತೊಡೆದು ಹಾಕಲು ಈ ಶಕ್ತಿಯುತ ಕಾರ್ಯಸಿದ್ಧಿ ಮಂತ್ರವನ್ನ ಪಠಿಸಲಾಗಿದೆ ಅಂತಲೇ ಹೇಳ್ಬೋದು. ತಮ್ಮ ಜೀವನದಲ್ಲಿ ದುಸ್ತರವಾದ ಅಡೆತಡೆಗಳು ಮತ್ತು ಮೊಂಡುತನದ ಸಮಸ್ಯೆಗಳನ್ನು ಎದುರಿಸುತ್ತಿರುವವರು ಹನುಮಂತನ ಈ ಒಂದು ಮಂತ್ರವನ್ನ ಪಠಿಸಬಹುದು ಅಂತಾನೆ ಹೇಳ್ಬೋದು. ಹಾಗೆ ಇನ್ನೂ ಒಂದು ಮಂತ್ರ ಯಾವುದು ಅಂದ್ರೆ hanuman ಬೀಜ ಮಂತ್ರ. ಈ ಒಂದು ಮಂತ್ರ ಯಾವುದಂದ್ರೆ ಓಂ ಐಂ ಬ್ರೀಂ ಹನುಮತೆ ಶ್ರೀ ರಾಮದೂತಾಯ ನಮಃ. ಈ ಒಂದು ಮಂತ್ರದ ಅರ್ಥ ಏನಪ್ಪಾ ಅಂತ ಅಂದ್ರೆ ಭಗವಾನ್ ಶ್ರೀರಾಮನ ಶ್ರೇಷ್ಠ ಸೇವಕ ಮತ್ತು ಸಂದೇಶ ವಾಹಕನಾದ ಭಗವಾನ್ ಹನುಮಂತನನ್ನು ಈ ಮೂಲಕ ಪ್ರಾರ್ಥಿಸುತ್ತೇವೆ ಎನ್ನುವ ಅರ್ಥವನ್ನ ಇದು ನೀಡುತ್ತೆ ಅಂತಾನೆ ಹೇಳ್ಬೋದು. ಪವಿತ್ರ ಗ್ರಂಥಗಳ ಪ್ರಕಾರ hanuman ಬೀಜ ಮಂತ್ರವನ್ನ ನಿಯಮಿತವಾಗಿ ಪಠಿಸುವುದು ಹನುಮಂತನನ್ನು ಮೆಚ್ಚಿಸಲು ಉತ್ತಮ ಮಾರ್ಗವಾಗಿದೆ ಅಂತಾನೆ ಹೇಳ್ಬೋದು. ಇನ್ನೂ ಒಂದು ಮಂತ್ರ ಯಾವುದಂದ್ರೆ hanuman ಗಾಯತ್ರಿ ಮಂತ್ರ ಅಂತಾನೆ ಹೇಳ್ಬೋದು. ಓಂ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮತ್ ಪ್ರಚೋದಯಾತ್. ಈ ಒಂದು ಮಂತ್ರವನ್ನು ಪಠಿಸೋದ್ರಿಂದ ನಿಮಗೆ ಅಪಾರವಾದ ಚೈತನ್ಯ ದೊರೆಯುತ್ತೆ ಅಂತಲೇ ಹೇಳ್ಬೋದು. ಇದು ಎಲ್ಲ ಅಪಾಯಗಳಿಂದ ನಿಮ್ಮನ್ನು ರಕ್ಷಿಸುತ್ತದೆ ಮತ್ತು ನಿಮಗೆ ಧೈರ್ಯ ಮತ್ತು ಜ್ಞಾನವನ್ನು ನೀಡುತ್ತದೆ ಅಂತಲೇ ಹೇಳ್ಬೋದು. ಹನುಮಂತನು ತ್ರಾಣ, ಶಕ್ತಿ, ನಿಷ್ಠೆ ಮತ್ತು ಭಕ್ತಿಯನ್ನು ಸಾಕಾರಗೊಳಿಸುತ್ತಾನೆ. ಅವನಿಗೆ ಭಯವೆನ್ನುವುದೇ ಇಲ್ಲ. ಆದ್ದರಿಂದ ಹನುಮಂತನಾಗಲು ಬಯಸುವವರಿಗೆ ಇದು ಪ್ರಬಲ ಮಂತ್ರವಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಮಂತ್ರವನ್ನು ನೀವು ಪಠಿಸಿದ್ದೇ ಆಗಿದ್ದಲ್ಲಿ ಧೈರ್ಯ ಮತ್ತು ಜ್ಞಾನವನ್ನು ತುಂಬಾನೇ ಚೆನ್ನಾಗಿ ನೀವು ಪಡ್ಕೋಬೋದು. ಅಂದರೆ ಓಂ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮತ್ ಪ್ರಚೋದಯಾತ್. ಈ ಒಂದು ಮಂತ್ರವನ್ನು ನೀವು ದಿನಾಲೂ ಪಠಿಸೋದ್ರಿಂದ ನಿಮಗೆ ಪ್ರಬಲ ಮಂತ್ರ ಅಂತಲೇ ಹೇಳ್ಬೋದು. ನಿಮಗೆ ತ್ರಾಣ, ಶಕ್ತಿ, ನಿಷ್ಠೆ ಮತ್ತು ಭಕ್ತಿಯನ್ನು ಕೂಡ ಸಾಕಾರಗೊಳಿಸುತ್ತಾನೆ ಹನುಮಂತ ಅಂತಲೇ ಹೇಳ್ಬೋದು. ಇನ್ನೂ ಒಂದು ಮಂತ್ರ ಯಾವುದು ಅಂದರೆ ಆಂಜನೇಯನ ಮಂತ್ರ ಓಂ ಶ್ರೀ ವಜ್ರದೇಹಾಯ ರಾಮಭಕ್ತಾಯ ವಾಯುಪುತ್ರಾಯ ನಮೋಸ್ತುತೆ. ಶ್ರೀ hanuman ಮಂತ್ರವನ್ನು ನೀವು ಹೊಸ ಉದ್ಯೋಗವನ್ನು ಮತ್ತು ಜೀವನದಲ್ಲಿ ಯಶಸ್ಸನ್ನು ನೀಡುವ ಶಕ್ತಿಯನ್ನು ಈ ಒಂದು ಮಂತ್ರ ಹೊಂದಿದೆ ಅಂತಲೇ ಹೇಳ್ಬೋದು. ಪ್ರತಿದಿನ ಇದನ್ನು ಪಠಿಸೋದ್ರಿಂದ ನಿಮ್ಮ ಪ್ರಸ್ತುತ ಕೆಲಸದಲ್ಲಿ ನಿಮ್ಮ ಯಶಸ್ಸಿಗೆ ಎದುರಾಗುವ ಅಡೆತಡೆಗಳನ್ನು ಇದು ತೆಗೆದು ಹಾಕುತ್ತದೆ. ಇದನ್ನು ಪಠಿಸೋದ್ರಿಂದ ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಯಶಸ್ಸನ್ನು ಕೂಡ ಪಡಿಬಹುದು. ಇದು ಬಹುನಿರೀಕ್ಷಿತ ಪ್ರಚಾರಗಳನ್ನು ಸಹ ತರಬಹುದು. ಗುರುವಾರದಂದು ಮಂತ್ರವನ್ನು ಪಠಿಸಲು ಪ್ರಾರಂಭಿಸಿ. ಇದನ್ನು ಬೆಳಗ್ಗೆ ಹನ್ನೊಂದು ಬಾರು ನೀವು ಪಠಿಸಿದ್ದಾಗಿದ್ದಲ್ಲಿ ನಿಮ್ಮ ಎಲ್ಲ ಕಾರ್ಯಗಳಲ್ಲೂ ಜಯ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನೂ ಒಂದು ಮಂತ್ರ ಯಾವುದಂದ್ರೆ ಮನೋಜವಂ ಮಾರುತ ತತ್ತುಲ್ಯಂ ವೇಗಂ ಮಂತ್ರ. ಅಂದರೆ ಮನೋಜವಂ ಮರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂತಂ ವರಿಷ್ಠಂ ವಾತಾತ್ಮಜಂ ವಾನರಯೂತ ಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಅರ್ಥ, ಈ ಒಂದು ಮಂತ್ರದ ಅರ್ಥ ಬಂದು ಮನಸ್ಸಿನಂತೆ ವೇಗವುಳ್ಳವನು, ಗಾಳಿಯಂತೆ ವೇಗವುಳ್ಳವನು ಆದ ಶ್ರೀ ಹನುಮಂತನನ್ನು ನಾನು ಈ ಮೂಲಕ ಪ್ರಾರ್ಥಿಸುತ್ತೇನೆ. ಅವರು ಇಂದ್ರಿಯಗಳ ನಿಗ್ರಾಹಕ ಮತ್ತು ಅವನ ಅತ್ಯುತ್ತಮ ಬುದ್ಧಿವಂತಿಕೆ ಮತ್ತು ಕಲಿಕೆಯಿಂದ ಹೆಸರುವಾಸಿಯಾದವನು. ಅವನು ವಾನರ ಪುತ್ರ, ದೇವತೆಗಳ ಭಾಗವಾಗಿರುವ ಅವನು ತನ್ನ ಅವತಾರದಲ್ಲಿ ಶ್ರೀರಾಮನ ಸೇವೆ ಮಾಡಲು ವಾನರ ಜಾತಿಯಲ್ಲಿ ಅವತರಿಸಿದನು. ಆದುದರಿಂದ ಶ್ರೀರಾಮದೂತನಾದವನಿಗೆ ನಾವು ಶಿರಸಾಬಾಗಿ ನಮಸ್ಕರಿಸುತ್ತೇವೆ ಅಂತಲೇ ಹೇಳ್ತಿದ್ದಾರೆ. ಇದಾದ ನಂತರ ಇನ್ನೂ ಒಂದು ಮಂತ್ರ ಭಕ್ತ hanuman ಮಂತ್ರ ಅಂತಲೇ ಹೇಳ್ಬೋದು. ಅಂಜನಿ ಗರ್ಭ ಸಂಭೂತ ಸುಗ್ರೀವ ಸಚಿವೋತ್ತಮ ರಾಮಪ್ರಿಯ ನಮಸ್ತುಭ್ಯಂ hanuman ಪಾಹಿಮಂ ಕೇಸರಿ ನಂದನ ಪವನಪುತ್ರ ಹನುಮಾನಕಿ. ಅಂದರೆ ಇದರ ಅರ್ಥ ಬಂದು ಅಂಜನಿ ಮಾತೆಯ ಗರ್ಭದಿಂದ ಹುಟ್ಟಿದವನು, ವಾನರರ ರಾಜನಾದ ಸುಗ್ರೀವನ ಅತ್ಯಂತ ಶ್ರೇಷ್ಠ ಮಂತ್ರಿಯೂ ಆದ ಹನುಮಂತನಿಗೆ ನನ್ನ ಪ್ರಣಾಮಗಳು. ಅವನು ಶ್ರೀರಾಮನಿಗೆ ಅತ್ಯಂತ ಪ್ರಿಯ, ಆದ್ದರಿಂದ ನಾನು ನಿನಗೆ ನಮಸ್ಕರಿಸುತ್ತೇನೆ. ಓ hanuman, ದಯವಿಟ್ಟು ಯಾವಾಗಲೂ ನನ್ನನ್ನು ರಕ್ಷಿಸು ಅನ್ನೋದು ಇದರ ಅರ್ಥವಾಗಿರುತ್ತೆ. ಇದಾದ ನಂತರ ಇನ್ನೂ ಒಂದು ಮಂತ್ರ ಯಾವುದು ಅಂದರೆ hanuman ಮಂತ್ರ. ಓಂ ಹಂ ಹನುಮತೆ ರುದ್ರಾತ್ಮಕಾಯ ಹುಂ ಫಟ್. ಈ ಒಂದು ಮಂತ್ರವನ್ನು ನೀವು ಪಠಿಸಿದ್ದೇ ಆಗಿದ್ದಲ್ಲಿ ಇದು ಒಂದು ತುಂಬನೇ ಶಕ್ತಿಯೊಂದಿಗೆ ಅತ್ಯಂತ ರಹಸ್ಯ ಮಂತ್ರವಾಗಿದೆ. ಇದು ತ್ವರಿತ ಪರಿಕ್ಷ ಫಲಿತಾಂಶಗಳನ್ನು ನೀಡುವ ಮಂತ್ರವಾಗಿದೆ ಅಂತಲೇ ಹೇಳ್ಬೋದು. ಇದನ್ನು ಜಪಿಸೋದ್ರಿಂದ ಒಬ್ಬರು ಅತ್ಯಂತ ಶಕ್ತಿಶಾಲಿಯಾಗ್ಬೋದು. ಇದಾದ ನಂತರ hanuman ಇನ್ನೂ ಒಂದು ಮಂತ್ರ ಬಂದು ಓಂ ನಮೋ ಭಗವತೆ ಆಂಜನೇಯಾಯ ಮಹಾಬಲಾಯ ಸ್ವಾಹ. ಈ ಮಂತ್ರವನ್ನು ನೀವು ಇಪ್ಪತ್ತೊಂದು ಸಾವಿರ ಬಾರಿ ಪಠಿಸಬೇಕು. ಇದು ರೋಗಗಳು, ದುಷ್ಟಶಕ್ತಿಗಳು ಮತ್ತು ಇತರ ನಕಾರಾತ್ಮಕ ಶಕ್ತಿಗಳನ್ನು ತೊಡೆದು ಹಾಕುತ್ತೆ ಅಂತಲೇ ಹೇಳ್ಬೋದು. ಇದಾದ ನಂತರ ಇನ್ನೂ ಒಂದು ಮಂತ್ರ ಹಂ ಪವನನಂದಾಯ ಸ್ವಾಹ. ಹಾಗೆ ಓಂ ಐಂ ಗ್ರೀಂ ಹನುಮತೆ ಈ ಒಂದು ಮಂತ್ರ ರಾಮದೂತಾಯ ಲಂಕಾ ವಿಧ್ವಂಸನಾಯ ಅಂಜನಿ ಗರ್ಭ ಸಂಭೂತಾಯ ಶಾಕಿನಿ ಡಾಕಿನಿ ಡಾಕಿನಿ ವಿಧ್ವಂಸನಾಯ ಕಿಲಿಕಿಲಿ ಬುಬುಕರೇನ್ ವಿಭೀಷಣಾಯ ಹನುಮದೇವಾಯ ಓಂ ಹ್ರೀಂ ಶ್ರೀಂ ಹಂ ಹ ಪಟ್ ಸ್ವಾಹ. ಈ ಒಂದು ಮಂತ್ರವನ್ನು ಜಪಿಸಿದ್ರು ಕೂಡ ನಿಮ್ಮಲ್ಲಿ ನಿಮ್ಮ ಮೇಲೆ ಯಾರಾದರೂ ಬೇರೆ ರೀತಿ ಯಾವ್ದಾದ್ರು ನಕಾರಾತ್ಮಕ ಶಕ್ತಿಯನ್ನು ನಿಮಗೆ ಹೊರಡಿಸಿದ್ರೆ ಅದೆಲ್ಲನೂ ಮರೆಯಾಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಹನುಮನ ಭಕ್ತಿಗೆ, ಹನುಮರ ಭಕ್ತರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ಇದ್ದರೆ ಈ ಒಂದು ಮಂತ್ರಗಳನ್ನು ನೀವು ಜೀವನದಲ್ಲಿ ಪಠಿಸಿ. ಹಾಗೆ ದಿನಾಲೂ ಪಠಿಸಿದರೆ ತುಂಬಾ ಒಳ್ಳೆಯದು. ಅಥವಾ ಮಂಗಳವಾರ ಶನಿವಾರದಂದು ನೀವು ಈ ಮಂತ್ರಗಳನ್ನು ಪಠಿಸಿದ್ದೇ ಆಗಿದ್ದಲ್ಲಿ ಜೀವನದಲ್ಲಿ ಮುಂದೆ ಬರ್ತೀರಾ, ಹಾಗೆ ಯಶಸ್ಸನ್ನು ಕಾಣ್ತೀರಾ, ಮನೆಯಲ್ಲಿ ಐಶ್ವರ್ಯ ತುಂಬಿರುತ್ತೆ, ಕಷ್ಟ ಕಾರ್ಪಣ್ಯಗಳೆಲ್ಲ ದೂರವಾಗುತ್ತೆ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.